ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಇವತ್ತಿನ ದಿನ ನಾನು ಒಂದು ಚಾಪ್ ಕಟ್ಟರ್ ಅಂತ ನೋಡಲು ಹೋಗ್ತಾ ಹೋಗ್ತಾ ಇದ್ದೆ. ಹಾಗೆಯೇ ನಮ್ಮ ಎಲ್ಲ ರೈತ ಬಾಂಧವರಿಗೂ ಅದರ ಬಗ್ಗೆ ಒಂದಿಷ್ಟು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡಬೇಕು ಅಂತ ನನಗೂ ಕೂಡ ಅನಿಸ್ತು. ತುಂಬ ಒಂದು ಉತ್ತಮವಾದ ಒಂದು ಇಸ್ರೇಲ್ ಟೆಕ್ನಾಲಜಿ ಇರತಕ್ಕಂಥ ಒಂದು ಚಾಪ್ ಕಟ್ಟರು ತುಂಬ ಒಂದು ಟ್ರೆಂಡ್ ಇರ್ತಕ್ಕಂಥದ್ದು, ಅಡ್ವಾನ್ಸ್ ಮಷೀನ್ ಅನ್ಬೋದು. ಅದ್ರ ಬಗ್ಗೆ ಇಲ್ಲಿ ಒಂದು ನಮ್ಮ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಒಂದು ಮಾರಾಟ ಮಳಿಗೆ ಕೂಡ ಆರಂಭವಾಗಿದೆ. ಅಲ್ಲಿ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇಲ್ಲಿ ನಾವು ಅವರ ಅವರ ಬಾಯಿಂದನೇ ಕೇಳೋಣ. ಅದರ ಬಗ್ಗೆ ಇನ್ನೂ ಒಂದು ಹೆಚ್ಚಿನ ಮಾಹಿತಿಯನ್ನು, ರೈತರಿಗೆ ಯಾವ ಥರ ಅದು ಅನುಕೂಲ ಇದೆ, ದನಕರುಗಳನ್ನು ಈ ಹಸು ಎಮ್ಮೆಗಳನ್ನು ಎಲ್ಲರೂ ರೈತರು ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಯಾವುದು ನಾವು ಚಾಪ್ ಕಟ್ಟರು ಈ ಮಷ ಮೇವು ಕೊರೆಯುವ ಮಿಷಿನನ್ನು ಯಾವುದು ತರಬೇಕು ಅಂತಕ್ಕಂಥ ಒಂದು ಗೊಂದಲದಲ್ಲಿರ್ತಾರೆ. ಅದಕ್ಕೆಲ್ಲ ಒಂದು ಪರಿಹಾರ ಅಂತ ಇದು ಅಂದ್ಕೊಳ್ಬೋದು ಸ್ನೇಹಿತರೆ. ಇದನ್ನು ನೀವು ಅವ್ರ ಬಾಯಿಂದನೇ ಸ್ವಲ್ಪ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು.
ಇದು ಚಾಪ್ ಕಟರ್, ಇದು ಮೇವು ಕಟ್ ಮಾಡೋದು ಮಷಿನ್ ರೀ. ಇದು ಪೆಟ್ರೋಲ್ ಇಂಜಿನ್, ಇದು ಪೆಟ್ರೋಲ್ ಇಂಜಿನ್ ಐತಿ. ಮತ್ತು ಇದು ಆರೂರು ಎಚ್ ಪಿ ಮೋಟರ್ ಬರ್ತೈತಿ ರೀ. ಆರು ಎಚ್ ಪಿ ಪೆಟ್ರೋಲ್ ಇಂಜಿನ್ ಬರ್ತೈತಿ. ಮತ್ತು ಒಂದ್ ತಾಸ್ಕ ಒಂದ್ ಟನ್ ಕಟ್ ಮಾಡ್ತೈತಿ. ಮತ್ತು ಒಂದ್ ಲೀಟರ್ ಪೆಟ್ರೋಲ್ ದೀಡ್ ತಾಸು ನಡೀತೈತಿ. ಮತ್ತೆ ಈ ಕಡೆ ಬರ್ರಿ ಸರ್, ಇದು ನೋಡ್ರಿ, ಈ ಪ್ರಕಾರ ಬ್ಲೇಡ್ ಬರ್ತಾವ ಇದ. ಈ ಪ್ರಕಾರ ಇದ್ರಾಗ ಬ್ಲೇಡ್ ಏನೈತ್ರಿ, ಇದ ಎರಡ್ ಸೈಡ್ ಹರಿದು ಬರ್ತೈತಿ. ಇದ ಸ್ಟಾರ್ಟಿಂಗ್ ಒಂದೇ ಸೈಡ್ ಕಟ್ ಮಾಡ್ತೈತಿ. ಒಂದ್ ಸೈಡ್ ಮಂಡ್ ಅಂದ್ರೆ ತಿರುಗ್ ಹಾಕೋದ್ರಿ, ತಿರುಗ್ ಹಾಕೋದ. ಮತ್ತೆ ಇದು ಎರಡು ಸೈಡ್ ನಿಮಗ ಬರಕಂದ್ರೆ ನಾಲ್ಕೈದು ವರ್ಷ ಬರ್ತೈತಿ ಬ್ಲೇಡ್. ಇದು ಒಂದ್ ಸೈಡ್ ಮಂಡ್ ಅಂದ್ರೆ ಒಂದ್ ಸೈಡ್ ತಿರುಗ್ ಹಾಕೋದ. ಮತ್ತೊಂದ್ ಏನೈತ್ರಿ, ಇದು ಗೇರ್ ಕೊಟ್ಟಿದ್ದಾರೆ. ಗೇರ್ ಏನೈತೆ ಅಂದ್ರೆ ಲಾಂಗ್ ಶಾರ್ಟ್ ಈ ಪ್ರಕಾರ ಐತ್ರಿ. ಇದು ಶಾರ್ಟ್ ಅಂದ್ರೆ ಅಡ್ಗೋಳ್ಕ ರೀ, ಅಡ್ಗೋಳ್ಕ ಅರ್ಧ ಇಂಚ್ ಕಟ್ ಮಾಡ್ತೈತಿ. ದನಗೊಳ್ಕ್ ಬೇಕಾದ್ರೆ ಒಂದ್ ಇಂಚ್ ಕಟ್ ಮಾಡ್ತೈತಿ. ಈ ಪ್ರಕಾರ ಕಟ್ ಮಾಡ್ತೈತಿ. ಇಲ್ಲಿ ಬರ್ತದೆ. ಇದು ಏನೈತಿ ಸರ್, ಇದ ಇದ ಒಂದ್ ಇಂಚ್ ಕಟ್ ಮಾಡ್ತೈತಿ. ಇದ ತೆಂಗಿನಕಾಯಿ ಪರಿ ರೀ, ಒಣಗಿದ ತೆಂಗಿನಕಾಯಿ ಪರಿ. ಇದು ಹಾರ್ಡ್ ಇರ್ತೈತಿ ಬರೀ, ಇದ್ರಕ್ಕಿಂತ ಹಾರ್ಡ್ ಏನ್ ಬರುದಿಲ್ಲ. ಇದ ಈ ಪ್ರಕಾರ ಶಾರ್ಟ್ ಕಟ್ ಮಾಡ್ತೈತಿ ಪೂರ್ತಿ. ಇದು ಒಂದ್ ಇಂಚ್ ಕಟ್ ಮಾಡ್ತೈತಿ. ಮತ್ ನಿಮಗೆ ಇದು ಬೇಕಾದ್ರೆ ಇದ್ರಕ್ಕೆ ಕಡಿಮೆ ಬೇಕಾದ್ರೆ ಶಾರ್ಟ್ ಮಾಡ್ಕೋದ, ಮತ್ತೆ ಇದ್ರಕ್ಕಿಂತ ಅರ್ಧ ಅರ್ಧ ಇಂಚ್ ಕಟ್ ಮಾಡ್ತೈತಿ ಈ ಪ್ರಕಾರ. ಮತ್ತೆ ಇದಾದ್ರಿ ಈ ಪ್ರಕಾರ ಬ್ಲೇಡ್. ಮತ್ ನಮ್ ಕಡೆ ಆಪ್ಷನ್ ಇದಾವ್ರಿ ಇದ್ರಾಗ. ಇದು ಕರೆಂಟ್ ಮೇಲೆ ಬಿ ಇದು ಬರ್ತಾವೆ. ಕರೆಂಟ್ ಮೇಲೆ ಕರೆಂಟ್ ಮೇಲೆ ಏನ್ ಬರ್ತೈತ್ರಿ, ಅದ ಮೂರ್ ಎಚ್ ಪಿ ಮೋಟರ್ ಬರ್ತೈತಿ. ಅದ್ರದ್ದು ಬಿ ಕೆಪಾಸಿಟಿ ಸೇಮ್ ಐತ್ರಿ. ಅದ್ ಬಿ ಒಂದ್ ತಾಸು ಒಂದ್ ಟನ್ ಕಟ್ ಮಾಡ್ತೈತಿ. ಮತ್ತ ಅದ್ ಮೂರ್ ಎಚ್ ಪಿ ಮೋಟರ್ ಬರ್ತೈತಿ ಕರೆಂಟ್. ಈ ಪ್ರಕಾರ ಐತಿ. ಇದು ನಿಮಗ್ ಮಾರ್ಕೆಟ್ದಾಗ ಏನ್ ದೊಡ್ಡ ಮಷಿನ್ ಇದಾವಲ್ಲ, ಈ ಅದ್ರಾಗ ಏನ್ ಆಗ್ತೈತ್ರಿ, ಅದ ನುಗ್ಗಿಸ್ಬೇಕ್ರಿ. ಆತರ ಇದೇನೈತಿ, ಮೇವು ಹೊರ ಇಟ್ಟು ಬಿಡುದ್ರಿ, ಈ ಆಟೋಮೆಟಿಕ್ ಜಕ್ಕೋತೈತಿ ಈ ಪ್ರಕಾರ. ಮತ್ ಲೈಟ್ ವೇಟ್ ಐತಿ, ಎಲ್ಲಿ ಬೇಕಾದ್ರೆ ನೀವು ನುಗ್ಸೋದ ಇದ್ ಮಾಡೋ ಹೆಂಗ್ ಬೇಕಾದ್ರೆ ಮಾಡ್ತೈತಿ ಸಣ್ಣ ಜಾಗದಾಗ.
ಇಸ್ರೇಲ್ ಟೆಕ್ನಾಲಜಿ ಇರ್ತಕ್ಕಂಥ ಮಷೀನು ತುಂಬ ನಾವು ಮೊದಲೆಲ್ಲ ಈ ಮೊದಲಲ್ಲಿ ಮೊಬೈಲ್ನಲ್ಲಿ ಯೂಟ್ಯೂಬ್ನಲ್ಲಿ ಇದನ್ನು ನೋಡಿದ್ವಿ ಮಿಷಿನ್ನ. ಈಗ ನಾವು ಪ್ರತ್ಯಕ್ಷವಾಗಿ ನೋಡುವಂಥದ್ದು. ಹಾಗೆ ತುಂಬ ಅಡ್ವಾನ್ಸ್ ಮಿಷಿನ್ ಅನಿಸ್ತು. ಇಸ್ರೇಲ್ ಟೆಕ್ನಾಲಜಿಯಿಂದ ತಯಾರಾದಂಥ ಇದೊಂದು ಉತ್ತಮವಾದ ಲೈಟ್ ವೇಟ್ ಇರ್ತಕ್ಕಂಥ ಮತ್ತು ಫಾಸ್ಟ್ ಸೂಪರ್ ಫಾಸ್ಟ್ ಇರ್ತಕ್ಕಂಥದ್ದು. ಕಡಿಮೆ ಜಾಗದಲ್ಲಿ ಕೂಡ ಇದನ್ನು ಸಣ್ಣ ರೈತರು ಕೂಡ ಕೂಡಿಸ್ಕೊಂಡು ಇದ್ರ ಪ ಇದನ್ನು ಇದರ ಉಪಯೋಗವನ್ನು ತೊಗೋಬೋದು. ತುಂಬ ಒಂದು ಬೆಲೆ ಕೂಡ ಅಷ್ಟೇನು ಜಾಸ್ತಿ ಕೂಡ ಇಲ್ಲ. ತುಂಬ ಒಂದು ಉತ್ತಮವಾದ ಮಷೀನ್ ಅಂತ ನನ್ನ ಭಾವನೆ.
ಸರ್ ಇದು ನೋಡ್ರಿ, ನಿಮ್ ಕಡೆ ಹತ್ತು ದನಗಳು ಇದ್ದು ಸರ್, ನಿಮ್ ಕಡೆ ಹತ್ತು ದನಗಳು ಇದ್ರೆ ಬರೇ ಇದು ತಿಂಗಳಿಗೆ ಬರೇ ದೀಡ್ನೂರು ರೂಪಾಯಿ ಪೆಟ್ರೋಲ್ ಆಗ್ತೈತಿ.
ಹ್ಮ್ ಹ್ಮ್
ಈ ಪ್ರಕಾರ ಕೆಪಾಸಿಟಿ ಐತಿ. ಮತ್ ನೀವು ತಾಸಿಗೆ ಒನ್ ಟನ್ ಕಟ್ ಮಾಡ್ತಿದ್ರೆ ನಿಮಗೆ ಎಷ್ಟು ದನಗಳು ಏನೋದ್ರೆ ನಿಮ್ಮ ಪ್ರಕಾರ ನೀವು ಯೂಸ್ ಮಾಡ್ಬೇಕು.
ಎಷ್ಟು ಪೆಟ್ರೋಲ್ ಎಷ್ಟು ಹಾಕ್ಬೇಕ್ರಿ? ನಿಮ್ಮ ಪೆಟ್ರೋಲ್ ಟಾಕಿ ಎಷ್ಟು ಐತಿ?
ಇದು ಪೆಟ್ರೋಲ್ ನೋಡ್ರಿ, ಇದು ಮೂರುವರೆ ಲೀಟರ್ ಟಾಕಿ ಐತ್ರಿ, ಮೂರುವರೆ ಲೀಟರ್ದ ಟಾಕಿ ಐತ್ರಿ.
ಹ್ಮ್
ಅದ್ ಮೂರುವರೆ ಲೀಟರ್ ಟಾಕಿ ಬಂದಂದ್ರ ನಿಮಗೆ ನೀವು ಹೆಂಗೆ ಎಷ್ಟು ಕಟ್ ಮಾಡ್ತೀರಿ ಮಾಡಿ ನಿಮ್ಮ ಡಿಪೆಂಡ್ ಇರ್ತೈತ್ರಿ ಆ ಪ್ರಕಾರ.
ಕಬ್ಬ, ಮೇವ, ಜೋಳ,
ಹಾ, ಹರಿ ಹಸಿ ಮೇವು ಇರ್ಲಿ ರೀ, ಇದು ಒಣದ ಮೇವು ಇರ್ಲಿ ರೀ, ಕಬ್ಬು ಇರ್ಲಿ ರೀ.
ಒಣ ಮೇವು,
ಹಾ, ಯಾ ಕಬ್ಬು ಎಲ್ಲ ಕಟ್ ಮಾಡ್ತೇವೆ, ಕಬ್ಬು ಎಲ್ಲ ಕಟ್ ಮಾಡ್ತೀವಿ ಕೊಡ್ತೀವಿ. ಈಗ ನೋಡಿ ನೀವು ಮುಂದೆ ಈಗ ಅದು ತೆಂಗಿನಕಾಯಿ ಬರೀ ಕಟ್ ಮಾಡ್ತೀನಿ, ಇಷ್ಟು ಹಾಡಿದ್ರೆ ಎಲ್ಲ ಕಟ್ ಮಾಡ್ತೀವಿ.
ತೆಂಗಿನಕಾಯಿ ಇದು ನೋಡಿ, ಇದಕ್ಕಿದ್ ಹಾಡೆಲ್ಲ ಇರ್ತೈತೆ ಹೇಳ್ರಿ. ಮತ್ತೆ ಇದನ್ನ ಕಟ್ ಮಾಡಿದ್ರಲ್ಲ, ಕಬ್ಬು ಇತ್ತಾಗ ಹಾಡು.
ಕಬ್ಬು ಕಬ್ಬು
ಈ ಪ್ರಕಾರ ಕಟ್ ಮಾಡ್ತೀವಿ.
ಗೊಂಜಾಳ ಒಣ ಮೇವು ಕಟ್ ಮಾಡ್ತೈತಿ.
ಹಾ, ಎಲ್ಲ ಕಟ್ ಮಾಡ್ತೇವೆ ಸರ್ ಎಲ್ಲ. ಮತ್ತೆ ಆಡ್ಗೊಳಗ್ ಬಿ ನಡಿತೈತಿ, ದನಗೊಳಗ್ ಬಿ ನಡಿತೈತಿ. ಯಾಕಂದ್ರೆ ಎರಡು ಸೈಜ್ ಇದಾವಲ್ಲ ಇದ್ರಾಗ, ಶಾರ್ಟ್ ಲಾಂಗ್, ಆ ಪ್ರಕಾರ ಕಟ್ ಮಾಡ್ತೀವಿ.
ಹ್ಮ್
ನೀವು ಏನ್ ಸೈಜ್ ಶಾರ್ಟ್ ಮಾಡ್ಕೋಬೇಕು, ಶಾರ್ಟ್ ಮಾಡ್ಕೋಬೇಕು.
ಆಡುಗಳಿಗೆ ಹಾಕ್ಬೇಕಾದ್ರೆ ಶಾರ್ಟ್ ಮಾಡ್ಕೋಬೇಕು, ಗೇರ್ ಚೇಂಜ್ ಮಾಡಿ ಶಾರ್ಟ್ ಮಾಡ್ಕೋಬೇಕು. ಆಮೇಲೆ ದೊಡ್ಡದು ಮಾಡ್ಬೇಕಾದ್ರೆ ಲಾಂಗ್ ಮಾಡ್ಕೋಬೇಕು.
ಹಾ, ಈ ಪ್ರಕಾರ. ಮತ್ತೇನೈತಿ ಗೇರ್ ಹಾಕೋದೇನಿ ಸಿಸ್ಟಮ್ ಐತ್ಲಾಕ್ರಿ, ಇದು ಮಷಿನ್ ಬಂದ ಇಟ್ಟ ಗೇರ್ ಹಾಕೋಬೇಕು.
ಗೇರ್ ಚಾಲ್ ಚಾಲ್ತಿ ಮೇಲೆ ಹಾಕಕ್ ಬರೋದು.
ಹಾ, ಚಾಲು ಮಾಡಿ ಏನು ಹಾಕೋದೇನು ಅವಶ್ಯಕತೆ, ಚಾಲ್ತಿ ಮೇಲೆ ಹಾಕಕ್ ಬರೋದಿಲ್ಲ. ಮಷಿನ್ ಬಂದ್ ಮಾಡಿದ್ರೆ ಅವಾಗ ಇದು ಮಾಡೋದು. ಈ ಪ್ರಕಾರ. ಮತ್ತೆ
ಇದೇನು ಸರ್, ಇದು ನೆಲದ ಮೇಲೆ ಐತ್ರಿ, ವೈಬ್ರೇಷನ್ ಆಗೋದಿಲ್ಲ ಅಲ್ರಿ?
ವೈಬ್ರೇಷನ್ ಅಷ್ಟೇನು ಆಗೋದಿಲ್ಲ ರೀ, ಯಾಕಂದ್ರೆ ಇದು ದೊಡ್ಡ ಬಿಲ್ ಕೊಟ್ಟಿದ್ರೆ ಇದು ಸೆವೆಂಟಿ ಕೆಜಿ ವೇಟ್ ಐತ್ರಿ ಇದು.
ಹಾಂ.
ಅನ್ನ ಅದ್ರಲ್ಲಿ ಏನು ವೈಬ್ರೇಷನ್ ಆಗೋದಿಲ್ಲ. ಈಗ ನೋಡಿ ನಿಮ್ ಮುಂದೆ ಈಗ ಡೆಮೋ ಮಾಡೀನಿ, ಎಲ್ಲಿತ್ತು ಅಲ್ಲಿ ಐತ್ರಿ ಅದು, ಏನ ಏನ ಮುಂದೆ ಹೋಗಾನಿಲ್ಲ ಹಿಂದೆ ಹೋಗಾನಿಲ್ಲ, ಅಲ್ಲಿ ಐತ್ರಿ ಈ ಪ್ರಕಾರ.
ಅಂದ್ರೆ ನಾವು ಮೊದ್ಲು ಇರ್ತದ ಒಂದು ಬೆಡ್ ಮಾಡಿ ಬೆಡ್ ಒಳಗೆ ಇದು ಹಾಕಿ ಹಂಗೇನಿಲ್ಲ.
ಇಲ್ಲ ಇಲ್ಲ ಸರ್, ಅದ್ರದ್ದೇನು ಅವಶ್ಯಕತೆ ಇಲ್ಲ, ಅದ್ರದ್ದು ಅವಶ್ಯಕತೆ ಇಲ್ಲ ಈ ಪ್ರಕಾರ.
ಅಂದ್ರೆ ವೀಲ್ ದೊಡ್ಡ ಇರ್ತಿದಿಲ್ಲ, ಅವು ವೀಲ್ ದೊಡ್ಡ ಇರೋದ್ರಿಂದ ಭಾಳ ಜೋಲಿ ಹೊಡಿತಿತ್ತು.
ಹಾ,
ಸಣ್ಣ ವೀಲ್ ಇರೋದ್ರಿಂದ ಫಾಸ್ಟಾಗಿ ಹೋಗ್ಬೋದು.
ಫಾಸ್ಟ್ ಆಗ್ತದೆ.
ಎಲ್ಲಿ ಬೇಕಾದ್ರೆ ಜಕ್ಕೊಂಡು ಒಗಿಬೋದ್ರಿ.
ಈಗ ಒಂದು ತಾಸ್ನಾಗ ಎಷ್ಟು ಮೇವು ಕಟ್ ಮಾಡ್ಬೋದು?
ಈಗ ಮಾರ್ಕೆಟ್ದಾಗ ಏನ್ ಐತ್ಲಾಕ್ರಿ ಮಷಿನ್ದಾಗ, ಇದು ಟೋಟಲಿ Advance ಮಷಿನ್ ಐತಿ. ಮಾರ್ಕೆಟ್ದಾಗ ಈ ತಿಂಗಳದಾಗ ಈ Advance ಮಷಿನ್ ಐತಿ.
ತಾಸಿಗೆ ಒಂದ್ ಲೀಟರ್.
ರೇಟ್ ನೋಡಿ ಸರ್, ಇದು ಸ್ಟಾರ್ಟಿಂಗ್ ಮಾಡಲ್ ಐತ್ರಿ. ಇದು ಇಪ್ಪತ್ತೆರಡು ಸಾವಿರ ಇದೆ ಸರ್.
ಹ್ಞೂ.
ಇದೇನೈತ್ರಿ ಇದಾಗ ಇದು ಹೊರಗೆ ಇಂಜಿನ್ ಐತ್ರಿ, ಎರಡು ಸಾವಿರ ಐತ್ರಿ. ಇದು ಹೈಟ್ ಕಡಿಮೆ ಐತ್ರಿ, ಇದು ಹೊರಗೆ ಇಂಜಿನ್ ಐತಿ.
ಹಾಂ.
ಇದು ಸ್ವಲ್ಪ ಜಾಗ ಹೆಚ್ಚು ತಗೋತೈತಿ, ಮತ್ತೆ ಸಣ್ಣದ್ ಮಾಡೋದೈತಿ. ಇದೆಲ್ಲ ಪತ್ರ ಇರ್ಲಿ, ಇದೆಲ್ಲ ಇದೆ, ಇದೆಲ್ಲ ಸಣ್ಣದೈತ್ರಿ, ಇದು ಸಣ್ಣದೈತಿ, ವೀಲ್ ಬಿಲ್ ಎಲ್ಲ ಸಣ್ಣದಿದಾವೆ ಇದು. ಆ ಪ್ರಕಾರ ನಾನು ಇದು ಸ್ಟಾರ್ಟಿಂಗ್ ಮಾಡಲ್ ಇಪ್ಪತ್ತೆರಡು ಸಾವಿರ ಐತ್ರಿ. ಮತ್ತೆ ಇದೇನ್ ಮಾಡಲ್ ಐತ್ರಿ ಮತ್ತೊಂದ ಕಿಸಾನ್ ಶಕ್ತಿ ಚಾಂಪಿಯನ್ ಪ್ರೊ, ಇದು ದೊಡ್ಡ ಮಾಡಲ್, ಇದು ಹೆವಿ ಮಾಡಲ್. ಮತ್ತೆ ಇದು ಇಂಜಿನ್ ಐತ್ಲ, ಅದ ಹೆಂಗ್ ಹೊರಗಿತ್ಲ ಈ ಪ್ರಕಾರ ಏನೈತಿ ಇದು ಒಳಗೈತ್ರಿ ಇಂಜಿನ್. ಇಂಜಿನ್ ಒಳಗಿದ್ರೆ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಸೇಫ್. ಹಾ ಸೇಫ್, ಏನ ಜಾಗ ಬಿ ಕಡಿಮೆ ಹಿಡಿತೈತಿ.
ಸಿಸ್ಟಮ್.
ಬೆಲ್ಟಿಗೆ ಅದು ಕೈ ಇರ್ತದೆ ಏನಾದ್ರು?
ಹಾ, ಬೆಲ್ಟ್ ಕೈ ಹತ್ತೋದಿಲ್ಲ. ಮನ್ಯಾಗ ಸಣ್ಣ ಹುಡುಗರು ಇರ್ಲಿ, ಇಲ್ಲ ಲೇಡೀಸ್ ಇರ್ಲಿ, ಅದಕ್ಕೇನು ತೊಂದರೆ ಆಗೋದಿಲ್ಲ. ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಐತ್ರಿ, ಪೂರ್ತಿ ಕಡಿಮೆ ಜಾಗದಾಗ ನಡಿತೈತಿ ಈ ಪ್ರಕಾರ ಐತಿ.
ಸಣ್ಣವ್ರು ಯೂಸ್ ಮಾಡ್ಬೋದ್ರಿ.
ಹಾ, ಸಣ್ಣವ್ರಿಗೆ ಯೂಸ್ ಮಾಡೋದು. ಮತ್ತೆ ಪೆಟ್ರೋಲ್ ಇಂಜಿನ್ ಐತಿ, ಮೇಂಟೆನೆನ್ಸ್ ಏನ್ ಬರೋದಿಲ್ಲ. ನೀವು ಒಂದ್ ವರ್ಷ ಬಿಟ್ಟು ಚಾಲೂ ಮಾಡಿದ್ರೆ ಬಿ ನಿಮಗೆ ಅದು ಚಾಲೂ ಮಾಡಿದ್ರೆ ಒಂದ್ ಬಿಟ್ಟು ಚಾಲೂ ಆಗ್ತೈತಿ. ಅದೇ ಡೀಸೆಲ್ ಎಲ್ಲ ಪ್ಯೂರ್ ಪೆಟ್ರೋಲ್ ಮೇಲೆ ಐತಿ. ಅದ್ರಾಗ ಪೆಟ್ರೋಲ್ದಾಗ ಏನು ಆಯಿಲ್ ಬಿಲ್ ಮಿಕ್ಸ್ ಮಾಡೋದು ಏನೋ ಅವಶ್ಯಕತೆ ಇಲ್ಲ, ಪ್ಯೂರ್ ಪೆಟ್ರೋಲ್ ಹಾಕೋದ್ರಿ ಅದು.
ಫಸ್ಟ್ ಫಸ್ಟ್ ಆಗೈತಿ.
Yes yes pure petrol.
ಏನು ರೇಟ್?
Current ಇದ್ರಿ ಸರ್, ಅದು ಮೂರು ಎಚ್ ಪಿ ಮೋಟರ್ ಐತ್ರಿ. ಮತ್ತು ಅದು ಮೂರು ಎಚ್ ಪಿ ಮೋಟರ್ ಅದು ಇಪ್ಪತ್ತೇಳು ಸಾವಿರ ಐತಿ. ಅದು ಸೇಮ್ ಬರ್ತೈತಿ, ನಿಮ್ಗೆ ಆಪ್ಷನ್ ಐತ್ರಿ ಅದ್ರಾಗ.
ಇದೇನು ರೇಟ್ ಅಂದ್ರೆ?
ಇದು ಇಪ್ಪತ್ತೈದು ಐತಿ, ಇಪ್ಪತ್ತೇಳ, ಇಪ್ಪತ್ತೆರಡ. ಅದ್ರಾಗ ಏನೈತ್ರಿ ಅದಾಗ ಟೋಟಲಿ ಮೂರು ಎಚ್ ಪಿ ಮೋಟರ್ ಇದು, ಆರು ಎಚ್ ಪಿ ಮೋಟರ್, ಆರು H P motor, pure petrol ಆರು ಎಚ್ ಪಿ ಮೋಟರ್ ಐತಿ. ನಿಮ್ ಪ್ರಾಪರ್ ಇದು ಇರ್ಬೇಕ್ರಿ, ಅಂದ್ರೆ ವೋಲ್ಟೇಜ್ ಇದ ಆರ್ತಿಂಗ್ ಇದ್ರ.
ಎಲ್ಲ ಫಾರ್ಮರ್ ನೋಡ್ತಾರೆ, ಈ ಕಸ್ಟಮರ್ ಯೂಸ್ ಮಾಡ್ತಾರಲ್ಲ, ಅದನ್ನಂತೂ ಸ್ಪೆಷಲ್ ಯಾರು ತಗೊಳಂಗೇ ಇಲ್ಲ.
ಹಾ, ಮರಿ ಕನೆಕ್ಟ್ ಮಾಡಿ. ಹೌದು ಹೌದು. ಇಲ್ಲ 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 ಅದು ಸಿಂಗಲ್ ಫೇಸ್ ಮೇಲೆ ನಡೀತೈತ್ರಿ.
ಅದಕ್ಕೆ ಏನು
ಅದು ಪ್ರಾಪರ್ ನೀವು ವೋಲ್ಟೇಜ್ ಬಿಟ್ಟಿದ್ರೆ ಇದ್ರ ಏನು ಪ್ರಾಬ್ಲಮ್ ಬರೋದಿಲ್ಲ. ಕರೆಂಟ್ ತಗೊಳಲ್ಲ ಇದು ಪೆಟ್ರೋಲ್ ಇಂಜಿನ್. ಅಂದ್ರೆ ನಿಮ್ ನಿಮ್ಗೆ ಎಲ್ಲಿ ಯೂಸ್ ಮಾಡೋಲ್ಲ ಅಲ್ಲಿ ಕರೆಂಟ್ ಅವಶ್ಯಕತೆ ಐತಿ, ಕರೆಂಟ್ ಐತಿ ಅಂದ್ರೆ ಅದ್ ನಡೀತೈತ್ರಿ. ಇಲ್ಲ ನಿಮಗೆ ಹೊಲ್ದಾಗ ಇರ್ತೀರಿ ಇರ್ತೈತೆ, ಇದು ಪೆಟ್ರೋಲ್ ಇಂಜಿನ್ ನಡೀತೈತಿ ಈ ಪ್ರಕಾರ.
ಇದ್ರಲ್ಲಿ ನಿಮ್ಮ ಕಡೆ ಮಟೀರಿಯಲ್ ಎಲ್ಲ ಸಿಗ್.
ಹಾ, ನಮ್ಮ ಕಡೆ ಎಲ್ಲ ಸ್ಪೇರ್ ಪಾರ್ಟ್ ಅವೈಲೇಬಲ್ ಅದ ಸರ್. ನಮ್ಮ ಕಡೆ ಎಲ್ಲ ಸ್ಪೇರ್ ಪಾರ್ಟ್ ಅವೈಲೇಬಲ್ ಅದ. ಏನಂದ್ರೆ ಈ ಮತ್ತೆ ಇದು ಪೆಟ್ರೋಲ್ ಇಂಜಿನ್ ಐತ್ಲಾ ಸರ್, ಅದು ಯಾರು ಬಿ ಟೂ ವೀಲರ್ ಮಿಸ್ತ್ರಿ ಬಿ ರಿಪೇರ್ ಮಾಡ್ತಾರೆ. ಅವ್ರ ಕಡೆ ಆಗ್ಲಿಲ್ಲ ಅಂದ್ರೆ ಬಿ ನಾವು ರಿಪೇರ್ ಮಾಡ್ಕೊಡ್ತೇವೆ. ಯಾಕಂದ್ರೆ ಇದ್ರದ್ದು ಬ್ಲೇಡ್ ಇರ್ಲಿ, ಇದು ಬೆಲ್ಟ್ ಇರ್ಲಿ, ಇದು ಒಳಗಿನ ಬ್ಲೇಡ್ ಇರ್ಲಿ, ಅದೆಲ್ಲ ನಾವು ರಿಪೇರ್ ಮಾಡ್ಕೊಡ್ತೇವೆ.
ನಿಮ್ಮಲ್ಲಿ ಎಕ್ಸ್ಚೇಂಜ್ ಮಟೀರಿಯಲ್ ಸಿಗ್ಬೋದು.
ಹಾ, ಎಕ್ಸ್ಚೇಂಜ್.
ಎಕ್ಸ್ಚೇಂಜ್ ಎಕ್ಸ್ಚೇಂಜ್ ಮಾಡ್ಬೇಕು ನಿಮ್ಮ
ಹಾ, ಏನ್ ಮಟಲ್ ನಮ್ ಕಡೆ ಅದ್ರಲ್ಲಿ ಏನ್ ಖರಾಬ್ ಆತು, ಒಂದ್ ವರ್ಷ ಎರಡು ವರ್ಷ ಏನ್ ಬ್ಲೇಡ್ ಇರ್ಲಿ, ಅದು ಇದು ಬೆಲ್ಟ್ ಇರ್ಲಿ, ಒಳಗಿನ ಫೀಟ್ ಇರ್ಲಿ, ನಮ್ ಕಡೆ ಎಲ್ಲ ಸಿಗ್ತಾವ್ರಿ.
ನೀವು ಗ್ಯಾರಂಟಿ ಕೊಡಾಕತ್ತಿರೋ ಮಟೀರಿಯಲ್ ಚೇಂಜ್ ಮಾಡೋದು ಏನು ಹೆಂಗೇನು ಏನು ನಾವು ಬಂದಾಗ ನೀವು ಚೇಂಜ್ ಮಾಡೋದು?
ಇಲ್ಲ ಸರ್, ಗ್ಯಾರಂಟಿ ವಾರಂಟಿ ಅಂತ ಸದ್ಯನೇ ಇಲ್ರಿ. ಯಾಕಂದ್ರೆ ಇದು ಟೋಟಲ್ ಇಸ್ರಾಯಲ್ ಟೆಕ್ನಾಲಜಿ ಐತಿ.
ಹ್ಞೂ
ನಾನು ಏನೈತಿ ನಾವು ಸರ್ವಿಸ್ ಕೊಡೋದ್ರಿ ಸರ್, ಪ್ರಾಪರ್ ಸರ್ವಿಸ್. ಏನ್ ಬೇಕಾದ್ರೆ ನಾವು ರಿಪೇರಿ ಮಾಡೋ ಹಂಡ್ರೆಡ್ ಪರ್ಸೆಂಟ್ ಕೊಡೋದು, ಹಂಡ್ರೆಡ್ ಪರ್ಸೆಂಟ್.
ಆ ರಿಪೇರಿ ಚಾರ್ಜ್ ನಾವು ಕೊಡ್ಬೇಕು.
ಹಾ, ರಿಪೇರಿ ಚಾರ್ಜ್ ನೀವು ಕೊಡ್ಬೇಕು ಸರ್.
ಅವರು ಮಾಡ್ಬೋದು.
ಹಾ, ಯಾವ ಟೂ ವೀಲರ್ ಮಿಸ್ತ್ರಿ ಐತಲ್ಲ, ರಿಪೇರಿ ಮಾಡ್ತಾರೆ ಪೆಟ್ರೋಲ್ ಇಂಜಿನ್ ಪೆಟ್ರೋಲ್.
ಅಲ್ಲಿ ಅಲ್ಲಿ ಮಾಡಿಸ್ಕೋಬೋದು ನಾವು ಎಲ್ಲಿ ಹೋದಿರ್ತೀವಿ.
ಮತ್ತೆ ಅದೇನೈತಿ ಮೋಟರ್ ಏನೈತಿ, ಅದ್ರದ್ದೇನು ಅವಶ್ಯಕತೆ ಇಲ್ಲ, ಅದು ಮೇಂಟೆನೆನ್ಸ್ ಇಲ್ಲ, ಏನಿಲ್ಲ, ಅದು ಮೇಂಟೆನೆನ್ಸ್ ಫ್ರೀ ನಡೀತದೆ.
ಆನ್ಲೈನ್.
ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ನಿಮಗೆ ಅವಶ್ಯವಿದ್ದಲ್ಲಿ ಈ ನಂಬರ್ಗೆ ನೀವು ಕಾಲ್ ಮಾಡಿ ಅದರ ಬಗ್ಗೆ ಏನೋ ಸಂಪೂರ್ಣವಾದ ಮಾಹಿತಿಯನ್ನು ಕೂಡ ಫೋನ್ ಮಾಡಿ ನೀವು ಕೇಳ್ಬೋದು ಸ್ನೇಹಿತರೆ. ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕು, ಒಂದು ಶೇರು, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಕೊಂಡು ನೋಡ್ತಾ ಇರಿ ಸ್ನೇಹಿತರೆ. ಇಂಥ ಮತ್ತೆ ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.